ವಿಘ್ನೇಶ್ವರ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಮತ್ತು ಗುರುವಂದನಾ ಕಾರ್ಯಕ್ರಮ. ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗಿಂತ ಉನ್ನತ ಸ್ಥಾನ ತಲುಪಬೇಕು, ಆಗ ಮಾತ್ರ ವಿದ್ಯೆ ಕಲಿಸಿದ ಗುರುಗಳಲ್ಲಿ ಸಾರ್ಥಕ ಭಾವ ಮೂಡುತ್ತದೆ ಎಂದು ವಿಘ್ನೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ನಿಜಲಿಂಗ ಪ್ರಸಾದ್ ಅವರು ಹೇಳಿದ್ದಾರೆ. Bagepalli ತಾಲೂಕು ಗೂಳೂರು ಹೋಬಳಿಯ ತಿಮ್ಮಂಪಲ್ಲಿ ವಿಘ್ನೇಶ್ವರ ಪ್ರೌಢಶಾಲೆಯ ತಿಮ್ಮಂಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ವಿಘ್ನೇಶ್ವರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದನೇ ಸಾಲಿನಲ್ಲಿ ಓದಿದಂತಹ ಹಳೆಯ ಬ್ಯಾಚ್ ವಿದ್ಯಾರ್ಥಿಗಳು ತಮ್ಮ ಮುಖ್ಯೋಪಾಧ್ಯಾಯರು, ಶಿಕ್ಷಕರನ್ನ ಆಹ್ವಾನಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಇದೇ ವೇಳೆ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. ಮುಖ್ಯ ಶಿಕ್ಷಕ ನಿಜಲಿಂಗ ಪ್ರಸಾದ್ ತದನಂತರ ಮಾತನಾಡಿ, ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಕೈ ಕೆಳಗೆ ಓದಿದ ವಿದ್ಯಾರ್ಥಿಗಳು ಎತ್ತರಕ್ಕೆ ಬೆಳೆದು ನಮ್ಮನ್ನ ಕರೆದು ಗುರುತಿಸಿ ಸನ್ಮಾನಿಸುತ್ತಿರುವುದು ತುಂಬಾ ಸಂತೋಷದ ವಿಷಯ. ನನ್ನ ವೃತ್ತಿ ಜೀವನದಲ್ಲಿ ವಿಘ್ನೇಶ್ವರ ಪ್ರೌಢಶಾಲೆಯನ್ನ ಮರೆಯಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಸುಮಧುರ ಹಾಡುಗಳನ್ನ ಹಾಡಿ ರಂಜಿಸಿದರು. ಈ ಸಂದರ್ಭದಲ್ಲಿ ಆತ್ಮೀಯ ಸನ್ಮಾನವನ್ನ ಸ್ವೀಕರಿಸಿದ ಶಿಕ್ಷಕರಾದ ರಾಣಾ ಗೋಪಾಲರೆಡ್ಡಿ, ಜಿಸಿ ವಿನಯ್ ಕುಮಾರ್, ಶ್ರೀನಾಥ್, ಹಳೆ ವಿದ್ಯಾರ್ಥಿಗಳಾದ ಶೈಲಜಾ, ವನಜ, ಜಯಸುಧಾ, ಶ್ರೀದೇವಿ, ಹಸೀನಾ, ಪತ್ರಕರ್ತರಾದ ರಂಗನಾಥ ರೆಡ್ಡಿ ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ನಾನೇ ಹೇಳಿದ್ದು, ಹುಷಾರಾಗಿರ್ಬೇಕು. ಕಣ್ಣಾಗಿದೆ.
ನಾನು ಹಾಕಿದ್ದೇನೆ ಸರ್.
ಆದರೂ ಕೂಡ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಬಹಳ ಹಿಂದೆನೇ ಪ್ಲಾನ್ ಮಾಡ್ಕೊಂಡು ನಮ್ಮನ್ನು ಆಹ್ವಾನಿಸಿದ್ದೀರ.
ಹಸಿ ನಾನು ಹಾಕಿದ್ದೇನೆ.
ಬಂದು ನೋಡಿದಾಗ ಇಲ್ಲಿ ಆಹ್ವಾನ ಬಹಳ ಒಂದು ಅಚ್ಚುಕಟ್ಟಾಗಿ ಆ, ಬಹಳ ಚೆನ್ನಾಗಿ ನೀವು ನಿರ್ವಹಿಸಿದ್ದೀರ. ಒಂದು ವೆಲ್ಕಮಿಂದ ಹಿಡ್ಕೊಂಡು ಪೂರ್ತಿ ಎಂಡಿಂಗ್ವರೆಗೂ ನೀವು ಎಷ್ಟು ಶ್ರಮ ವಹಿಸಿದ್ದೀರ ಅಂತ ನಮ್ಮ ನೋಡಿದಾಗ ಗೊತ್ತಾಗುತ್ತೆ. ಫಸ್ಟ್ ದೀಪ ಅಂತ ಉದ್ಘಾಟನೆ ಮಾಡೋ ದೀಪ ತಂದಿದ್ದೀರಾ, ಆಮೇಲೆ ನೀವು ಶಾಲು ಹಾಕಿದ್ದೀರಾ, ಆ, ಜೊತೆಗೆ ಬೊಕ್ಕೆ, Mysor ಪೇಟೆ ಮಾಡಬೇಕು. ನೀವು ಒಂದು ದೊಡ್ಡ ಫಂಕ್ಷನಲ್ಲಿ ಒಂದು ಸನ್ಮಾನ ಮಾಡ್ಬೇಕಾದ್ರೆ ಏನನ್ನು ಅನುಸರಿಸಬೇಕು, ಅದನ್ನೆಲ್ಲ ನೀವು ಮಾಡಿದ್ದೀರಾ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಿ ಅಂತ ಮಾಡಲಿ ಅಂತ.
గుర్తుకు ఉన్నాయా లేదా గుర్తుకు వచ్చాయా? గురువులే మన గమనాదారులు, జీవితంలో వెలుగుల వీరులు, అక్షరాలు నేర్పిన వారు. గురువులే మన గమనాదారులు, జీవితంలో వెలుగుల వీరులు, అక్షరాల నేర్పిన వారు, ఆలోచనకు రంగు నిలిపిన వారు, ప్రపంచాన్నే చూపిన వారు, వారే మన గురువులు. మనమాడిన ఆటలు.
పాడిన పాటలు గుర్తుకు ఉన్నాయా లేదా గుర్తుకు వచ్చాయా? ఆగస్టు పదైదున ఊరంతా తిరుగుతూ స్వాతంత్ర యోధులను తలుస్తూ నినాదాలు పాడుతూ జేజేలు కొట్టడం గుర్తుకు ఉన్నదా లేదా గుర్తుకు వచ్చాయా? అలసిపోయిన కాలి నడకలు, ఉపాధ్యాయుల ఉపన్యాసాలు మాదే అయింది, మా స్కూలేమో మాయమైంది. లాస్ట్ బ్యాచ్ మాదే అయింది, మా స్కూలేమో మాయమైంది. మా ఊరి స్కూల్లోన ఆడాలి పాడాలి మనమంతా కలిసే వేళల్లో, ప్రతి మనిషి మనసుల్లోన నిండేలా పొంగేలా జరపాలి ఈ వేళల్లో. కలుస్తారని నే వేచి చూస్తున్నా, కలిశాముగా. ఆ రోజులు గుర్తొచ్చి జ్ఞాపకాలేమై మర్చి అందరూ కలిసి ఆనందంగా సంతోషంగా జరిపే వేళ లాస్ట్ బ్యాచ్ మాదే అయ్యింది, మా స్కూలేమో మాయమైంది. స్కూల్.